Welcome to Manju Tech in Kannada. Hello friends, ಇವತ್ತಿನ ಈ ವಿಡಿಯೋದಲ್ಲಿ ಈ ಕಂಪ್ಯೂಟ್ರಲ್ಲಿ ಮೈಕ್ರೋಸಾಫ್ಟ್ ವರ್ಡಲ್ಲಿ ಈ ಥರ ಇಮೇಜ್ ಇರುತ್ತಲ್ಲ, ನಿಮ್ಮ ಹತ್ರ ಇಮೇಜ್ ಇದ್ದರೆ ಈ ರೀತಿ ಎಡಿಟ್ ಮಾಡ್ಬೋದು. ವರ್ಡಲ್ಲಿ ಪೇಸ್ಟ್ ಮಾಡಿ ಯಾವ ರೀತಿ ಈ ರೀತಿ ಎಡಿಟ್ ಮಾಡೋ ರೀತಿ ಯಾವ ರೀತಿ ಮಾಡ್ಬೇಕಂತ ಈ ವಿಡಿಯೋದಲ್ಲಿ ಫುಲ್ ತಿಳಿಸ್ಕೊಡ್ತೀನಿ. ಈ ವಿಡಿಯೋವನ್ನು ಕೊನೆಯವರೆಗೆ ನೋಡಿ. ಆಮೇಲೆ ಈ ಈ ವಿಡಿಯೋಗೆ ಒಂದು ತೌಸಂಡ್ ಲೈಕ್ಸ್ ಬರುತ್ತಂತ ಎಕ್ಸ್ಪೆಕ್ಟ್ ಮಾಡಿದ್ದೀನಿ. ಈ ವಿಡಿಯೋನ ಲೈಕ್ ಮಾಡೋದನ್ನು ಮರಿಬೇಡಿ. ಫಸ್ಟ್ ನಿಮ್ಮ ಕಂಪ್ಯೂಟ್ರಲ್ಲಿ ನೀವು ನೋಡಿ, ಇದು ಇಮೇಜ್ ಇದೆ. ಇದನ್ನು ಇಮೇಜನ್ನು ನಾನು ಯಾವ ರೀತಿ ವರ್ಡ್ಗೆ ಕನ್ವರ್ಟ್ ಮಾಡಿ ತೋರಿಸ್ತೀನಿ, ಅದರ ಎಡಿಟ್ ಕೂಡ ಮಾಡ್ಬೋದು. ಫಸ್ಟು ಮೈಕ್ರೋಸಾಫ್ಟ್ ವರ್ಡ್ ಓಪನ್ ಮಾಡಿ. ಓಪನ್ ಮಾಡಿದ ಮೇಲೆ ನೆಕ್ಸ್ಟ್ ಇದರಲ್ಲಿ ಇಮೇಜನ್ನು ಇನ್ಸರ್ಟ್ ಮಾಡೋಕತ್ತೆ. ಯಾವ ಇಮೇಜ್ ಎಡಿಟ್ ಮಾಡ್ಬೇಕಂತ ಇರ್ತಾರಲ್ಲ ಅದನ್ನು ಫಸ್ಟು ನ್ಯೂ ಟ್ಯಾಬ್ ಓಪನ್ ಮಾಡಿ ಹೊಸದಾಗಿ ತಗೊಳ್ಳಿ. ಆಮೇಲೆ ಇದರಲ್ಲಿ ಇನ್ಸರ್ಟ್ ಅಂತಿರುತ್ತೆ, ಮೇಲೆ ಇನ್ಸರ್ಟ್ ಹೋದರೆ ಅಲ್ಲಿ ಪಿಕ್ಚರ್ಸ್ ಅಂತಿರುತ್ತೆ, ಅದರಲ್ಲೇ ಕ್ಲಿಕ್ ಮಾಡಿದರೆ ಪಿಕ್ಚರ್ಸಲ್ಲಿ ಹೋಗಿ, ಪಿಕ್ಚರ್ಸಲ್ಲಿ ಹೋದರೆ ನಿಮಗೆ ಎಲ್ಲಿ ಸೇವ್ ಮಾಡಿರ್ತಾರೆ ಆ ಡೆಸ್ಕ್ಟಾಪಲ್ಲಿ ಇದೆ. ಈಗ ಅದರಲ್ಲಿ ಕ್ಲಿಕ್ ಮಾಡಿ ಈಗ ಇನ್ಸರ್ಟ್ ಮಾಡಿದ್ದೀನಿ ಇಮೇಜ್ನ. ಈ ಇಮೇಜನ್ನು ಎಡಿಟ್ ಮಾಡೋಕ್ಕೆ ಬರಲ್ಲ, ಇದನ್ನು ಎಡಿಟ್ ಯಾವ ರೀತಿ ಮಾಡ್ಬೋದು ಅಂತ ಹೇಳ್ಕೊಡ್ತೀನಿ. ಇವಾಗ ಇದನ್ನೇನು ಮಾಡೋಕು, ಸೇವ್ ಆ್ಯಸ್ ಮಾಡೋಕು. ಫೈಲ್ಗೆ ಹೋಗಿ ಸೇವ್ ಆ್ಯಸ್ ಮಾಡಿ. ಸೇವ್ ಆ್ಯಸಲ್ಲಿ ನಿಮಗೆ ಇದನ್ನು ಎಲ್ಲಿ ಲೊಕೇಶನ್ ಹಾಕ್ಬೇಕು ನೋಡಿ, ಎಲ್ಲಿ ಡೆಸ್ಕ್ಟಾಪಲ್ಲಿ ನಾನು ಸೇವ್ ಮಾಡಿ ತೋರಿಸ್ತೀನಿ. ಫೈಲ್ ನೇಮ್ ಚೇಂಜ್ ಮಾಡ್ಬೋದು, ಇಲ್ಲ ಕೆಳಗಡೆ ಮೈಕ್ರೋಸಾಫ್ಟ್ ನೈಂಟಿ ಸೆವೆನ್ ಇದೆಲ್ಲ ಅದನ್ನು ಪಿ ಡಿ ಎಫ್ ಮಾಡ್ಕೊಳ್ಳಿ, ಸೇವ್ ಆ್ಯಸ್ ಟೈಪು. ಈ ಥರ ಮಾಡಿದರೆ ಡಾಕ್ ಡಾಕ್ ಒನ್ನೇ ಇರಲಿ, ಇದನ್ನು ಸೇವ್ ಮಾಡ್ತೀನಿ. ಫಸ್ಟ್ ಪಿ ಡಿ ಎಫಲ್ಲಿ ಸೇವ್ ಮಾಡ್ಕೊಂಡು ಇಟ್ಕೊಳ್ಳಿ. ಮತ್ತು ಈ ಫೈಲ್ ಇದನ್ನು ಎಲ್ಲ ಕ್ಲೋಸ್ ಮಾಡಿ ಇಟ್ಕೊಳ್ಳಿ. ನೆಕ್ಸ್ಟ್ ಮತ್ತೆ ಹೊಸದಾಗಿ ಮೈಕ್ರೋಸಾಫ್ಟ್ ವರ್ಡ್ ಓಪನ್ ಮಾಡೋಣ. ನೋಡಿ, ಇದು ಪಿ ಡಿ ಎಫ್ ಸೇವ್ ಆಗಿದೆ, ನಿಮ್ಗೆ ತೋರಿಸ್ತಾ ಇದ್ದೀನಿ. ಪಿ ಡಿ ಎಫಿಗೆ ಕನ್ವರ್ಟ್ ಆಯಿತು ಇಮೇಜಿಂದ. ಇಮೇಜಿಂದ ಪಿ ಡಿ ಎಫ್ ಈ ಥರನೂ ಕನ್ವರ್ಟ್ ಮಾಡ್ಬೋದು. ನೀವು ನೆಕ್ಸ್ಟ್ ಮೈಕ್ರೋಸಾಫ್ಟ್ ಓಪ್ ಓಪನ್ ಮಾಡಿದರೆ ನೆಕ್ಸ್ಟ್ ಫೈಲ್ಗೆ ಹೋಗಿ ಮತ್ತು ನ್ಯೂ ಟ್ಯಾಬ್ಗೆ ಹೋಗಿ ಬ್ಲ್ಯಾಂಕ್ ಡಾಕ್ಯುಮೆಂಟ್ ಓಪನ್ ಮಾಡಿ. ಈಗ ಹೊಸ್ದಾಗಿದೆ. ಈಗ ಮತ್ತೆ ಫೈಲ್ಗೆ ಹೋಗಿ ಯಾವುದು file P D F file ಇದೆಯಲ್ಲ ಅದನ್ನು ಓಪನ್ ಮಾಡೋಕ್ಕಾಗತ್ತೆ. ಓಪನ್ ಮೇಲೆ ಕ್ಲಿಕ್ ಮಾಡಿ. ಇದರಲ್ಲಿ ಕೆಳಗೆ ಬ್ರೌಸ್ ಅಂತಿರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇದರಲ್ಲಿ ನೀವು ಎಲ್ಲಿ ಡ ಪಿ ಡಿ ಎಫ್ ಇದೆಯಲ್ಲ ಡೆಸ್ಕ್ಟಾಪಲ್ಲಿದೆ, ಅದನ್ನು ಓಪನ್ ಮಾಡ್ತಾ ಇದ್ದೀನಿ. ನೋಡಿ, ಈಗ ಫೈಲ್ ಓಪನ್ ಆಗ ಆಗುತ್ತೆ. ಓಕೆ ಮೇಲೆ ಕ್ಲಿಕ್ ಮಾಡಿ, ಪ್ರಾಬ್ಲಮ್ ಇಲ್ಲ. ಈಗ ನೋಡಿ, ಇದನ್ನು ಎಡಿಟ್ ಕೂಡ ಮಾಡ್ಬೋದು. ಇದೇ ರೀತಿ ಪಿ ಡಿ ಎಫ್ನ ಇಮೇಜ್ ಯಾವ ರೀತಿ ಇರುತ್ತಲ್ಲ ಇದನ್ನು ನೋಡಿ, ಇಮೇಜ್ ಇದು ಇಷ್ಟೇ ಅಲ್ಲ, ಇದನ್ನು ಎಡಿಟ್ ಮಾಡ್ಬೋದು ಒಂದು. ಆಮೇಲೆ ಇದಕ್ಕೆ ಕಲರ್ ಫಿಲಪ್ ಆಗಿ ಆಗಿರ್ಬೋದು, ಆಮೇಲೆ ಬೋಲ್ಡ್ ಆಗಿರ್ಬೋದು. ಬೇರೆ ನೀವು ವರ್ಡಲ್ಲಿ ಟೈಪ್ ಮಾಡಿದರೆ ಯಾವ ರೀತಿ ನೀವು ಚೇಂಜಸ್ ಮಾಡ್ತೀರಲ್ಲ ಆ ರೀತಿ ಚೇಂಜಸ್ ಕೂಡ ಮಾಡ್ಬೋದು. ನೋಡಿ, ಈ ರೀತಿ ನೀವು ಇದನ್ನು ಕಾಪಿ ಮಾಡಿ ಮತ್ತೆ ಬೇರೆ ವರ್ಡಿಗೆ ಕೂಡ ಪೇಸ್ಟ್ ಕೂಡ ಮಾಡ್ಬೋದು.
ಈಗ ನೋಡಿ ಕಲರ್ ಕೊಟ್ಟು ನೋಡ್ತೀನಿ. ನೋಡಿ ಹೈಲೈಟ್ರ್ ಕೂಡ ಈ ಥರ ಕೊಡ್ಬೋದು. ಈ ರೀತಿ ನೀವು ಇಮೇಜನ್ನು ವರ್ಡಿಗೆ ಕೂಡ ಕನ್ವರ್ಟ್ ಮಾಡ್ಬೋದು. ಆಮೇಲೆ ಇದನ್ನು ಸೇವ್ ಆ್ಯಸ್ ಮಾಡಿ ಫೈಲ್ಗೆ ಹೋಗಿ ಸೇವ್ ಆ್ಯಸ್ ಮಾಡಿ ಡೆಸ್ಕ್ಟಾಪಲ್ಲಿ ಹಾಕ್ತೀನಿ. ಇದನ್ನು ವರ್ಡಲ್ಲಿ ಕೂಡ ಮಾಡ್ಬೋದು ಸೇವು, ಇಲ್ಲಾಂದರೆ ಪಿ ಡಿ ಎಫ್ ಅಲ್ಲೇನು ಮಾಡ್ಬೋದು. ನಿಮಗೆ ಯಾವುದು ಇಷ್ಟ ಆಗುತ್ತೆ ಅದನ್ನು ಸೇವ್ ಮಾಡ್ಕೊಳ್ಳಿ. ಈಗ ವರ್ಡಲ್ಲೇ ಡಾಕ್ಯುಮೆಂಟಲ್ಲೇ ಸೇವ್ ಮಾಡಿ ನಿಮಗೆ ತೋರಿಸ್ತೀನಿ. ಯಾವುದು ಡೆಸ್ಕ್ಟಾಪಲ್ಲಿ ಸೇವ್ ಆಗುತ್ತೆ. ಫೈಲ್ ನೇಮ್ ಚೇಂಜ್ ಕೊಟ್ಟಿದ್ದೀನಿ ನೋಡಿ. ಈಗ ಈ ಫೈಲ್ಸನ್ನ ಕ್ಲೋಸ್ ಮಾಡಿ ನಾವು ಸೇವ್ ಮಾಡಿರ್ತಕ್ಕಂಥ ವರ್ಡ್ ಫೈಲ್ ಏನಿದೆಲ್ಲ ಆ ವರ್ಡ್ ಫೈಲೇನು ಓಪನ್ ಮಾಡಿ ತೋರಿಸ್ತೀನಿ ನೋಡಿರಿ. ನೋಡಿ ಸೇಮ್ ಅದೇ ರೀತಿ ಎಡಿಟ್ ಕೂಡ ಮಾಡ್ಬೋದು. ಇದೇ ರೀತಿ ಈ ವಿಡಿಯೋಗೆ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡೋದನ್ನು ಮರಿಬೇಡಿ. ನಿಮಗೆ ಕಂಪ್ಯೂಟರಿಗೆ ಸಂಬಂಧಪಟ್ಟ ಹೆಚ್ಚಿನ ವಿಡಿಯೋಗಳು ಬೇಕಂತಂದರೆ ಒಂದು ಪ್ಲೇ ಲಿಸ್ಟ್ ರೆಡಿ ಮಾಡಿದ್ದೀನಿ. ಆ ಪ್ಲೇ ಲಿಸ್ಟ್ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಅದರಲ್ಲಿ ಓಪನ್ ಆದರೆ ನಿಮಗೆ ಕಂಪ್ಯೂಟರಿಗೆ ಸಂಬಂಧಪಟ್ಟ ಎಲ್ಲ ವೀಡಿಯೋಸ್ಗಳು ಸಿಗ್ತವೆ. ಹಾಗೂ ಈ ವಿಡಿಯೋವನ್ನು ಶೇರ್ ಮಾಡೋದನ್ನು ಮರಿಬೇಡಿ.